ಒಂದು ಕಾಲದಲ್ಲಿ ವಿಜಯನಗರವೆಂಬ ರಾಜಧಾನಿಯಲ್ಲಿ ವಿರಾಟ್ ಮಹಾರಾಜನು ಆಳುತ್ತಿದ್ದನು. ಅವನು ಧೈರ್ಯವಂತನೂ ನ್ಯಾಯವಂತನೂ ಬುದ್ಧಿವಂತನೂ ಆಗಿದ್ದ. ಅವನ ರಾಜ್ಯದಲ್ಲಿ ಪ್ರಜೆಗಳು ಸಂತೋಷದಿಂದ ಸುಖವಾಗಿ ಬದುಕುತ್ತಿದ್ದರು. ಒಂದು ದಿನ ರಾಜ್ಯದ ಅರಮನೆಯಲ್ಲಿ ಒಂದು ದುರ್ಘಟನೆ ಸಂಭವಿಸಿತು. ರಾಜಗೃಹದಲ್ಲಿ ಉಡುಪುಗಳ ಕೊಠಡಿಯಲ್ಲಿ ಆಭರಣಗಳು ಕಳವಾಗಿದೆಯೆಂಬ ಸುದ್ದಿ ಆಮಂತ್ರಣವಾಗಿ ಬಂತು. ಎಲ್ಲ ಓಟಾಟ, ಹುಡುಕಾಟ, ಅನುಮಾನಗಳು ಮೇಲೆ ಬಿದ್ದವು. ಆ ಸಮಯದಲ್ಲಿ ಮಹಾರಾಜನು ಬುದ್ಧಿಯ ಪರಿಚಯವನ್ನು ತೋರಿಸಿದನು. ಅವನುರನ್ನು ಕರೆಸಿ ಹೇಳಿದರು, ನೀವು ಯಾರೂ ಅಪರಾಧಿಗಳಲ್ಲ ಎಂದು ನನಗೆ ಗೊತ್ತು. ಆದರೆ ಹಳ್ಳಿಯಿಂದ ಬಂದ ಗಣಪಯ್ಯನೆಂಬ ಭಟ್ಟನ ಬಳಿ ಬುದ್ಧಿವಂತಿಕೆಯವಿದೆ. ಅವನನ್ನು ಕರೆದು ಕೇಳೋಣ. ಗಣಪಯ್ಯನನ್ನು ಕರೆಸಿದರು. ಅವನು ಹೇಳಿದನು, ಅಂತೆಯೇ ರಾಜನರೇ, ನಾನು ಒಂದು ಉಪಾಯ ಮಾಡುತ್ತೇನೆ. ಎಲ್ಲರಿಗೆ ಒಂದೊಂದು ಲಂಬ ಸ್ಟಿಕ್ ಲಕಡಿಗೆಂಬಿ ಕೊಡುವೆನು. ಯಾರಿಂದಲೂ ಕಳವು ಆಗಿಲ್ಲ ಅಂದ್ರೆ ಅವರ ಗಂಬಿ ಬೆಳೆಯುವುದಿಲ್ಲ, ಆದರೆ ಕಳ್ಳನ ಗಂಬಿ ರಾತ್ರಿ ಒಂದು ಅಂಗುಲ ಬೆಳೆಯುತ್ತದೆ. ಅಂತುರಿಗೆ ಲಕಡಿಗೆಂಬಿ ನೀಡಿದರು. ಕಳ್ಳನು ಹೆದರಿ ತನ್ನ ಸ್ಟಿಕ್ ಅನ್ನು ರಾತ್ರಿ ಕಡಿಮೆ ಮಾಡಿ ಕತ್ತರಿಸಿದನು. ಬೆಳಿಗ್ಗೆ ಬೆಳೆಯದ ಸ್ಟಿಕ್ಗಳನ್ನು ರಾಜ ನೋಡಿ ಒಂದುನ ಸ್ಟಿಕ್ ಹಿಂದುಳಿದಿರುವುದನ್ನು ನೋಡಿ ಹಿಡಿದರು. ಮಹಾರಾಜನು ಖುಷಿಯಾಗಿ ಸನಿಕನನ್ನು ಶಿಕ್ಷಿಸಿ ಬುದ್ಧಿವಂತ ಗಣಪಯ್ಯನಿಗೆ ಬಹುಮಾನ ನೀಡಿದನು. ಇನ್ನುಳಿದ ಸನಿಕರಿಗ ನ್ಯಾಯ ದೊರಕಿತು. ರಾಜ್ಯದಲ್ಲಿ ಮತ್ತೆ ಶಾಂತಿ ಸುಖ ಬಂತು. ಅಂತೂ ವಿಜಯನಗರದ ಮಹಾರಾಜ ಬುದ್ಧಿವಂತನಂತೆ ರಾಜ್ಯವನ್ನು ಪ್ರಜೆಗಳನ್ನು ಕಾಪಾಡಿದನು.